ಸರ್ ನಮಸ್ತೆ, ವೆಂಕಟೇಶು.
ಹಾಂ, ಹೇಳು ವೆಂಕಟೇಶ್.
ನಮ್ದು ಆಯ್ತಾ ಸರ್ ಅದು ಪೌತಿ ಖಾತೆದು?
ಅದೆಲ್ಲಿ ಇದು RI ಇದು ಕೊಡ್ಬೇಕು, ಬಂದು ಇದು ಮಾಡು ಅಂತ ಹೇಳಿದ್ ಬರಲೇ ಇಲ್ವಲ್ಲಪ್ಪ.
ಆಯ್ತು, ಅದೇ ಅಮೌಂಟು ಎಷ್ಟು ಹಾಕೋದು ಏನು ಅಂತ ಕೇಳೋಣ ಮಾಡಿದೆ.
ಹೇಳಿದ್ನಲ್ಲ ಮೊನ್ನೆ.
ಹೇಳಿ ಸರ್, ಎಷ್ಟು ಕೊಡಬೇಕು?
ಹೇಳಿ ಅಂದ್ರೆ ಇನ್ನೇನು ಹೇಳ್ಬೇಕು?
ಹ್ಞೂ, ಒಂದು ಮಾತು ಹೇಳಿ.
ಏ ಏನಿಲ್ಲ, ಅಷ್ಟೇ ಕೊಡ್ಬೇಕು ತಗೊಂಬ ಮಾಡಿಸ್ಕೊಂಡು ಹೋಗು.
ಎಷ್ಟು ಅಷ್ಟೊಂದು ಸರ್? ನಾ ಎಷ್ಟಾಯ್ತದೆ?
ಹ್ಞೂ.
ಹಾಂ.
ಹಾಂ, 4.
4,000?
ಹ್ಞೂ.
ಫೋನ್ಪೇ ಮಾಡಲಾ?
ಹಾಂ.
ಇದು ಅಮೌಂಟ್ ಹಾಕಿದ್ದೀನಿ ನೋಡಿ, ಒಂದು ಚೆಕ್ ಮಾಡಿಬಿಡಿ, ಬಂದಿದೆಯಾ ಸರ್?
ಹಾಂ.
ಇದು ಒಂಚೂರು RI meet ಮಾಡಬೇಕಿತ್ತಲ್ಲ ಸರ್, RI ಯಾರು ಅಂತ ಗೊತ್ತಾಗಲಿಲ್ಲ.
ಮಧು ಸರ್ ಬಂದಾರ ನೋಡಿ ಈಗ.
ಮಧು ಸಾರಾ?
ಹ್ಞೂ, ಡಿವೈಡ್ ಮಾಡಲಿ.
ಹಾಂ, ಓಕೆ ಸರ್. ಅದೇ ಹಾಕ್ರೆ ಬಂತ ಆಗ್ಬೇಕಾ ಇವಾಗ?
ಹ್ಞೂ.
ಹ್ಞೂ, ಓಕೆ ಸರ್, ಆಯಿತು. ಒಂಚೂರು ನೋಡಿ ಆಯಿತು, ಅದು ಒಂಚೂರು ಕೂರಿಸ್ಬಿಟ್ರೆ ನನಗೆ.
ಆಯ್ತು. ಹ್ಞೂ, ಸರಿ.
ಹ್ಞೂ.